ನಂಜನಗೂಡಿನ ಒಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲದೆ ಇಡೀ ಗ್ರಾಮಸ್ಥರು ಬಹಳ ಕಷ್ಟಕ್ಕೆ ಸಿಲುಕಿದ್ದಾರೆ. ಎಸ್, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ಅಪ್ಡೇಟ್ ಆಗ್ತಾ ಇದೆ. ಮಹದೇವನಗರ ಗ್ರಾಮದ ನಿವಾಸಿಗಳಿಗೆ ಕಷ್ಟವೋ ಕಷ್ಟ. ನಂಜನಗೂಡಿನ ಮಹದೇವನಗರದ ನಿವಾಸಿಗಳು ಇಡೀ ಗ್ರಾಮವೇ ಇದೀಗ ಕಷ್ಟದಲ್ಲಿ ಸಿಲುಕಿದೆ. ಮೈಸೂರಿನ ನಂಜನಗೂಡು ತಾಲೂಕಿನ ಮಹದೇವನಗರ ಗ್ರಾಮ ಆಗಿರುವಂತದ್ದು. ಈ ಒಂದು ಪರಿಸ್ಥಿತಿಯಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಗ್ರಾಮಸ್ಥರು. ಮೂರು ದಶಕಗಳಿಂದ ರಸ್ತೆಗಳು ಗದ್ದೆಗಳಂತೆ ಪರಿವರ್ತನೆ ಆಗ್ತಾ ಇದೆ. ಓಡಾಡೋ ರಸ್ತೆಗಳೇ ಕಾಣೆಯಾಗಿದೆ. ಮೂರು ದಶಕಗಳಿಂದ ಅಲ್ಲಿ ಡಾಂಬರೀಕರಣ ಆಗಿಲ್ಲ. ಇಲ್ಲಿ ನೋಡಿದ್ರೆ ಒಳಚರಂಡಿ ನೀರು ಇದೀಗ ಮನೆ ಮನೆಗೆ ನುಗ್ಗಿ ರೋಗಗಳು ಹರಡ್ತಾ ಇರುವಂತಹ ಆತಂಕದ ಪರಿಸ್ಥಿತಿ ಇದೀಗ ಮಹದೇವಪುರ ಗ್ರಾಮದಲ್ಲಿ ಸೃಷ್ಟಿಯಾಗಿದೆ. ಇಷ್ಟೇ ಅಲ್ಲ, ಕಾಡು ಪ್ರಾಣಿಗಳ ಕಾಟದಿಂದ ಕೂಡ ಜಾನುವಾರುಗಳನ್ನ ಕಳೆದುಕೊಳ್ಳುವಂತಹ ಭೀತಿ ಉಂಟಾಗ್ತಾ ಇದೆ. ಹಸು ಕುರಿಗಳನ್ನ ಕಳೆದುಕೊಳ್ತಾ ಇದ್ದಾರೆ ಜನಗಳು. ವಿದ್ಯುತ್ ಸೌಕರ್ಯದ ಕೊರತೆಯಿಂದಾಗಿ ಕತ್ತಲಲ್ಲಿ ಜನರು ಬದುಕ್ತಾ ಇದ್ದಾರೆ. ಯಾಕೆ ಮಹದೇವಪುರದ ಪರಿಸ್ಥಿತಿ ಈ ರೀತಿ ಇದೆ? ನಂಜನಗೂಡಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಹದೇವಪುರ ಗ್ರಾಮದ ನಿವಾಸಿಗಳು, ನಂಜನಗೂಡಿನ ಮಹದೇವಪುರದ ನಿವಾಸಿಗಳ ನಿವಾಸಿಗಳು ಏನ್ ಅಧಿಕಾರಿಗಳು, ಅಲ್ಲಿನ ಪಂಚಾಯತ್ ಆಗಿರ್ಬೋದು, ಇ ಒ ಆಗಿರ್ಬೋದು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇವರ ಮೇಲೆ ಬಹಳ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಲು ಇದೀಗ ಒತ್ತಾಯ ಮಾಡ್ತಾ ಇದ್ದಾರೆ. ಮಹದೇವಪುರ ಮಹದೇವನಗರದ ಗ್ರಾಮ ಏನಿದೆ ನಂಜನಗೂಡಿನಲ್ಲಿ ನಿವಾಸಿಗಳಿಗೆ ಕಷ್ಟವೋ ಕಷ್ಟ, ಬಹಳ ತೊಂದರೆಯಲ್ಲಿದ್ದಾರೆ. ಮೈಸೂರು ನಂಜನಗೂಡು ತಾಲೂಕಿನ ಮಹದೇವನಗರ ಗ್ರಾಮ ಏನಿದೆ, ಇದರಲ್ಲಿ ಯಾಕೆ ಈ ರೀತಿಯ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ದೊರೀತಾ ಇಲ್ಲ? ಇಷ್ಟು ಆಧುನಿಕ ತಂತ್ರಜ್ಞಾನ ಬಾಕಿ ಎಲ್ಲ ಕಡೆ ಇದೆ, ಆದ್ರೆ ಇಲ್ಲಿ ಮೂಲಭೂತ ಸೌಕರ್ಯದಿಂದ ಯಾಕೆ ವಂಚಿತರಾಗಿದ್ದಾರೆ ಗ್ರಾಮಸ್ಥರು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಹೆಡೆಯಾಲ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಮಹದೇವನಗರ ಗ್ರಾಮ ಇದೀಗ ಇಂತಹ ಒಂದು ದುಸ್ಥಿತಿಯನ್ನ ತಲುಪಿದೆ. ಮೂರು ದಶಕ ಅಂದ್ರೆ ಮೂವತ್ತು ವರ್ಷಗಳಿಂದ ಅಲ್ಲಿ ರಸ್ತೆಗಳು ಡಾಂಬರೀಕರಣ ಆಗೇ ಇಲ್ಲ. ಇದ್ದಿರೋ ರಸ್ತೆ ಕೂಡ ಗದ್ದೆಗಳಾಗಿ ಪರಿವರ್ತನೆ ಆಗಿದೆ. ಓಡಾಡಕ್ ಜನ ಓಡಾಡಕ್ ರಸ್ತೆ ಇಲ್ಲ. ಅದ್ರ ಜೊತೆಗೆ ಚರಂಡಿ ನೀರು ಮನೆ ಒಳಗೆ ನುಗ್ಗಿ ರೋಗ ಹರಡುವಂತಹ ಆತಂಕವನ್ನ ಹೆಚ್ಚಾಗ್ತಾ ಇದೆ. ಒಳಚರಂಡಿಯ ವ್ಯವಸ್ಥೆ ಇಲ್ಲ, ಮಳೆ ಚರಂಡಿಯ ವ್ಯವಸ್ಥೆ ಇಲ್ಲ, ಯಾವುದೂ ಇಲ್ಲ. ಅದ್ರ ಜೊತೆಗೆ ಕಾಡು ಪ್ರಾಣಿಗಳ ಕಾಟ ಕೂಡ ಹೆಚ್ಚಾಗಿದೆ. ತಾವು ಸಾಕಿರುವಂತಹ ಜಾನುವಾರುಗಳನ್ನ ಕಳೆದುಕೊಳ್ಳುವ ಭೀತಿಯನ್ನ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ ಗ್ರಾಮಸ್ಥರು. ವಿದ್ಯುತ್ ಸೌಕರ್ಯಗಳ ಕೊರತೆ ಕೂಡ ಇಲ್ಲಿ ಕತ್ತಲಲ್ಲಿ ಇರಿಸುವಂತಹ ಮಾಡಿದೆ ಜನಗಳನ್ನ. ಯಾಕೆ ನಂಜನಗೂಡ್ನ ಈ ಒಂದು ಗ್ರಾಮದಲ್ಲಿ ಇಂತಹ ಸ್ಥಿತಿ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ ಎಂಬ ಆಕ್ರೋಶವನ್ನ ಇದೀಗ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಲು ಇದೀಗ ಜನಪ್ರತಿನಿಧಿಗಳಿಗೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ.
ಎಸ್, ಇದೀಗ ನಮ್ಮ Edens News ವಾಹಿನಿ ಮೂಲಕ ನೇರ ದೃಶ್ಯಾವಳಿಗಳನ್ನ ತೋರಿಸ್ತಾ ತೋರಿಸ್ತಾ ಇದ್ದೀವಿ. ನಂಜನಗೂಡು ತಾಲೂಕಿನ ಮಹದೇವನಗರ ಗ್ರಾಮ ಏನಿದೆ, ಆ ರಸ್ತೆಗಳು ಯಾವ ವರ್ಷದ ಹಿಂದೆ, ಎಷ್ಟು ವರ್ಷದ ಹಿಂದೆ ಅದಕ್ಕೆ ಬಹುಶಃ ಅದನ್ನ ಡಾಂಬರೀಕರಣ ನೋಡೇ ಇಲ್ಲ. ಆ ರಸ್ತೆ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಒಂದು ಪಬ್ಲಿಕ್ ವಾಟರ್ ಸಿಸ್ಟಮ್ ಏನಿರುತ್ತೆ, ಒಂದು ರಸ್ತೆಗೆ ಈಗ ಗ್ರಾಮಗಳಲ್ಲಿ ಒಂದು ರಸ್ತೆಗೆ ಒಂದು ಹ್ಯಾಂಡ್ ಪಂಪ್ ಆಗಿರುತ್ತೆ ಅಥವಾ ಒಂದು ಬೋರ್ವೆಲ್ ಇರುತ್ತೆ, ಅಲ್ಲಿ ದಿನನಿತ್ಯ ಕೆಲಸಗಳಿಗೆ ನೀರನ್ನ ತುಂಬಿಸ್ಕೊಂಡು ಹೋಗುವಂತ ಕೆಲಸಗಳು ಮಾಡ್ತಾರೆ. ಇದೀಗ ಮನೆ ಮನೆಗೆ ಕೂಡ ನೀರಿನ ಸಂಪರ್ಕ ಸಿಗಬೇಕು. ಯಾಕೆ ಸಿಗ್ತಾ ಇಲ್ಲ ನಂಜನಗೂಡಿನ ಈ ಒಂದು ಗ್ರಾಮದಲ್ಲಿ, ಮಹದೇವನಗರ ಗ್ರಾಮದ ಗ್ರಾಮಸ್ಥರಿಗೆ ಯಾಕೆ ಈ ಮಟ್ಟದ ಒಂದು ಅನ್ಯಾಯ ಆಗ್ತಾ ಇದೆ? ವಿದ್ಯುತ್ ಸಂಪರ್ಕ ಇಲ್ಲ, ರಸ್ತೆ ಸಂಪರ್ಕ ಇಲ್ಲ, ಅಧಿಕಾರಿಗಳು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಸ್ಥಳೀಯ ಶಾಸಕರುಗಳು, ಏನ್ ಮಾಡ್ತಾ ಇದ್ದಾರೆ ಸಂಸದರು? ಒಂದು ಬಾರಿ ಕೂಡ ಯಾಕೆ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಯಾವ ವರ್ಷಕ್ಕೆ ಈ ಒಂದು ಅನುದಾನವನ್ನ ಬಿಡುಗಡೆ ಮಾಡಿ, ರಾಜ್ಯ ಸರ್ಕಾರದ ಅನುದಾನ ಅಥವಾ ಕೇಂದ್ರ ಸರ್ಕಾರದ ಅನುದಾನ ಆಗ್ಬೋದು, ಈ ಒಂದು ಸಂಪೂರ್ಣ ಗ್ರಾಮದ ಚಿತ್ರವಳ ಚಿತ್ರಣವನ್ನೇ ಬದಲಾಯಿಸಬೇಕು. ಮೂಲಭೂತ ಸೌಕರ್ಯಗಳೇ ಇಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ರಸ್ತೆ ಇಲ್ಲ, ಒಳಚರಂಡಿ ಇಲ್ಲ ಅಂತಂದ್ರೆ ಒಳಚರಂಡಿಯ ನೀರೆಲ್ಲ ನೀ ಮನೆ ಒಳಗೆ ನುಗ್ತಾ ಇದೆಯಂತೆ. ಅಲ್ಲಿ ನೋಡಿ ಯಾವ ತರ ಗ್ರಾಮ ಕಾಡಾಗೋಗಿದೆ. ಆ ರಸ್ತೆ ಏನಿತ್ತು, ರಸ್ತೆನ ಓಡಾಡಿ ಓಡಾಡಿ ಜನ ಅಲ್ಲೆಲ್ಲ ಮಳೆಗಳಿಂದ, ಮಳೆ ಈ ವರ್ಷ ಹೆಚ್ಚಾಗಿರೋಂಥ ಕಾರಣ ಸತ್ತೆ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ಒಂದು ಚಿಕ್ಕದಾಗಿ ಕಾಡೇ ಆಗೋಗಿದೆ, ರಸ್ತೆಗಳೇ ಪೂರ್ತಿ ಮುಚ್ಚೋಗಿದೆ. ಇದರಲ್ಲಿ ಚಿರತೆಗಳು ಕಾಣಿಸ್ಕೊಂಡಿದೆ ಬಹಳಷ್ಟು ಬಾರಿ. ಆ ಭಾಗದಿಂದ ಹುಲಿಗಳ ಪ್ರತ್ಯಕ್ಷ ಕೂಡ ಆಗಿದೆ ಎಷ್ಟೋ ಬಾರಿ ಈ ಒಂದು ಪ್ರದೇಶಗಳಲ್ಲಿ. ತಮ್ಮ ಸಾಕು ಜಾನುವಾರುಗಳೇನಿರ್ತವೆ, ಗ್ರಾಮಸ್ಥರಿಗೆ ತಮ್ಮ ಪ್ರತಿನಿತ್ಯದ ಜೀವನ ನಡೆಯುವಂಥದ್ದೇ ಅವರು ಹಾಲನ್ನ ಕರೆದು ಡೈರಿಗೆ ಮಾರಿ ಆ ದಿನದ ಒಂದು ಖರ್ಚು ವೆಚ್ಚ, ಊಟ ವ್ಯವಸ್ಥೆಯನ್ನ ಮಾಡ್ಕೋತಾರೆ. ಅಂತಹ ಜಾನುವಾರುಗಳನ್ನ ಕೂಡ ಇದೀಗ ಸುರಕ್ಷತೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾಡು ಪ್ರಾಣಿಗಳ ಭೀತಿ ಹೆಚ್ಚಾಗ್ತಾ ಇದೆ. ಯಾಕೆ ಇದ್ರ ಬಗ್ಗೆ ಅರಣ್ಯ ಇಲಾಖೆ ಅಥವಾ ಇಡೀ ಸಂಪೂರ್ಣ ವ್ಯವಸ್ಥೆ ಮಹದೇವಪುರ ಮಹದೇವಪುರ ಗ್ರಾಮವನ್ನ, ಮಹದೇವನಗರ ಗ್ರಾಮವನ್ನ ಸಂಪೂರ್ಣವಾಗಿ ಮರ್ತು ಬಿಟ್ಟಿದಾರಾ? ನಂಜನಗೂಡು ಮ್ಯಾಪ್ನಿಂದ ಇದೇನ್ ಕಾಣೆ ಆಗೋಗ್ಬಿಟ್ಟಿದ್ಯಾ? ಇಂತಹ ಒಂದು ಗ್ರಾಮ ಇಂತಹ ದುಸ್ಥಿತಿಲಿದೆ ಅಂತಂದ್ರೆ ಯಾವಾಗ ಇಲ್ಲಿ ಸ್ಥಳಕ್ಕೆ ಜನಪ್ರತಿನಿಧಿಗಳು ಭೇಟಿ ನೀಡಿ ಯಾವಾಗ ಮಹದೇವನಗರ ಗ್ರಾಮದ ಸಮಸ್ಯೆಗಳನ್ನ ಆಲಿಸುವಂತ ಕೆಲಸ ಮಾಡ್ತಾರೆ, ಇದಕ್ಕೆ ಪರಿಹಾರವನ್ನ ಕೊಡುವಂತಹ ಕೆಲಸಕ್ಕೆ ಯಾವಾಗ ಪ್ರಾರಂಭ ಮಾಡ್ತಾರೆ ಎಂಬ ಪ್ರಶ್ನೆ ಇದೀಗ ಎಲ್ರಿಗೂ ಕಾಡ್ತಾ ಇದೆ.
ಎಸ್, ಈ ಒಂದು ಮಹಾದೇವನಗರದ ಪರಿಸ್ಥಿತಿ ಏನಾಗಿದೆ ನಂಜನಗೂಡು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ, ಯಾಕೆ ಇಂತಹ ದುಸ್ಥಿತಿಗೆ ತಲುಪಿದೆ ಈ ಒಂದು ಗ್ರಾಮ? ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ವರದಿಗಾರರಾದಂತಹ ವೆಂಕಟೇಶ್ ಅವರು ನಮ್ಮ ಜೊತೆ ಇದೀಗ ದೂರವಾಣಿ ಸಂಪರ್ಕದಲ್ಲಿ ಸೇರಿದ್ದಾರೆ. ವೆಂಕಟೇಶ್ ಅವರೇ, ಏನು ಮಹಾದೇವನಗರ ಗ್ರಾಮವನ್ನ ಮರ್ತೇ ಬಿಟ್ಟಿದಾರ? ಮ್ಯಾಪ್ ಅಲ್ಲಿ ಇರೋದೇ ಅವ್ರಿಗೆ ಮರ್ತ್ ಹೋಗಿದ್ಯಾ? ಈ ತರದ ಸ್ಥಿತಿಯಲ್ಲಿ ಇದೆಯಲ್ಲ ಈ ಒಂದು ಗ್ರಾಮ?
ಖಂಡಿತ ಚಿನ್ಮಯ, ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿಯ ಯಡೇರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಮಹಾದೇವನಗರ ಒಂದು ಗ್ರಾಮದ ಒಂದು ಪರಿಸ್ಥಿತಿ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ ಮೂರಲ್ಲಿ ನಿರ್ಮಾಣವಾದಂತ, ಅಂದ್ರೆ ಅಂದಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಒಂದು ಕಾಲಘಟ್ಟದಲ್ಲಿ ನಿರ್ಮಾಣವಾದಂತ ಒಂದು ಏನು ಮಹಾದೇವನಗರ ಗ್ರಾಮ ಒಂದು ನಿರ್ಮಾಣವಾಗುತ್ತೆ. ಅಂದ್ರೆ ಸುಮಾರು ಮೂರು ದಶಕಗಳು ಮೂರು ದಶಕ ಕಳೆದರೂ ಸಹ ಯಾವುದೇ ರೀತಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳೆಲ್ಲ ಇಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಗ್ರಾಮವು ಕಾಡಂಚಿನ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಗ್ರಾಮವಾಗಿದೆ ಅಂತಾನೆ ಹೇಳ್ಬೋದು ಚಿನ್ಮಯ್.
ಹ್ಮ್
ದಶಕ ಕಳೆದ್ರು ಸಹ ಒಂದು ಮೂಲಭೂತ ಸೌಕರ್ಯಗಳನ್ನು ಏನು ವಂಚಿತವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿನ ಗ್ರಾಮ ಪಂಚಾಯತ್ ಅಲ್ಲಿನ ಗ್ರಾಮಸ್ಥರ ಒಂದು ಹೇಳಿಕೆಯ ಪ್ರಕಾರ ಅಲ್ಲಿನ ಯಾವುದೇ ರೀತಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳು ಇದುವರೆಗೂ ಸಹ ಒಂದು ಕಲ್ಪಿಸಿಲ್ಲ ಅಂತ ಹೇಳ್ಬೋದು. ಅಲ್ಲಿ ಅಲ್ಲಿ ಮೂಲಭೂತ ಸೌ ಸೌಕರ್ಯಗಳ ಮನೆಗಳಾಗಲಿ ಮತ್ತು ಕುಡಿಯುವ ರಸ್ತೆ ಮತ್ತು ಚರಂಡಿಗಳನ್ನು ಸಹ ಒಂದು ಆ ಏನು ಅಲ್ಲಿನ ಒಂದು ಗ್ರಾಮಕ್ಕೆ ಕಲ್ಪಿಸಿಲ್ಲ ಎಂದು ಅಲ್ಲಿನ ಜನರ ಒಂದು ಆಕ್ರೋಶವಾಗಿತ್ತು ಅಂತ ಹೇಳ್ಬೋದು ಚಿನ್ಮಯ್.
ಅಲ್ಲ, ಶಾಸಕರು ಒಂದೇ ಒಂದು ಬಾರಿ ಕೂಡ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿಲ್ವಾ? ಕಾಡಂಚಿನಲ್ಲಿದೆ. ಒಂದು ಅಂದಾಜು ಒಂದು ಎಷ್ಟು ಜನಸಂಖ್ಯೆ ಇದೆ ಈ ಗ್ರಾಮದಲ್ಲಿ?
ಚಿನ್ಮಯ, ಅಲ್ಲಿನ ಒಂದು ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಜನರ ಒಂದು ವಾಸ ಮಾಡುವಂತ ಒಂದು ಗ್ರಾಮ ಆಗಿದೆ ಅಂತ ಹೇಳ್ಬೋದು. ಆ ಒಂದು ಗ್ರಾಮಕ್ಕೆ ಅಲ್ಲಿನ ಏಳು ಜನರು ಹೇಳುವ ಒಂದು ಪ್ರಕಾರ ಒಂದು ಏನು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಮಗೆ ಓಟಿಕೊಳ್ಳಲು ಬರ್ತಾರೆ. ಆದರೆ ಇಲ್ಲಿನ ಮೂಲಭೂತ ಸಮಸ್ಯೆಗಳನ್ನು ಅವರ ಜೊತೆ ಹೇಳಿಕೊಂಡಾಗ ಯಾವುದೇ ರೀತಿಯಾದಂತಹ ಒಂದು ಪರಿಣಾಮಕಾರಿಯಾದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿಲ್ಲ. ಅಲ್ಲಿನ ಸ್ಥಳೀಯರೇ ಆಗಲಿ ಅಥವಾ ಅಲ್ಲಿನ ಒಂದು ಪ್ರಮುಖ ನಾಯಕರೇ ಆಗಲಿ ಒಂದು ಚುನಾವಣೆ ಸಮಯದಲ್ಲಿ ಬಂದಾಗ ಮಾತ್ರ ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಹೇಳಿಕೆ ಪ್ರಕಾರ ಅಲ್ಲಿ ಮತದಾನ ಮಾಡಿ ಅಂತ ಒಂದು ಕೇಳ್ಕೊಂಡು ಹೋಗ್ತಾರೆ. ಆದರೆ ಇದುವರೆಗೂ ಸಹ ಯಾವುದೇ ರೀತಿಯಾದ ಒಂದು ಒಂದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಲ್ಲ ಎನ್ನುವುದು ಅಲ್ಲಿನ ಒಂದು ಗ್ರಾಮಸ್ಥರ ಒಂದು ಆಕ್ರೋಶ ಆಗಿದೆ. ಮತ್ತೆ ಕಾಡಂಚಿನ ಪ್ರದೇಶವಾಗಿದ್ರಿಂದಲೇ ಒಂದು ಮೂಲ ಮೂಲಭೂತ ಸೌಕರ್ಯವಾಗಿ ಅಲ್ಲಿನ ಒಂದು ವಿದ್ಯುತ್ ವಿದ್ಯುತ್ ಕರೆಂಟ್ ಕರೆಂಟ್ ಅಂದ್ರೆ ಅವರಿಗೆ ಮನೆ ಮನೆ
ಕರೆಂಟ್ ಸಂಪ ವಿದ್ಯುತ್ ಸಂಪರ್ಕನೇ ಇಲ್ವಾ ಅಲ್ಲಿ? ಕತ್ಲಲ್ಲಿ ಇರ್ತಾರ ಹಂಗಾರೆ ರಾತ್ರಿ ಹೊತ್ತು?
ಸರಿಯಾದ ವ್ಯವಸ್ಥೆ ಸರಿಯಾದ ವ್ಯವಸ್ಥೆಗಳನ್ನು ಕಲ್ಪಿಸಿಲ್ಲ ಅಂತ ಹೇಳೋದು ಅಲ್ಲಿ ವಿದ್ಯುತ್ ಸಂಪರ್ಕ ಇದ್ರು ಇದು ಇಲ್ಲದಂತಾಗಿದೆ ಅದನ್ನೆಲ್ಲ ಒಂದು ಹೇಳ್ತಾರೆ.
ಹಾ ಹಾ ಹಾ
ಜೊತೆಗೆ ಮತ್ತೆ ಅಲ್ಲಿ ಶೌಚಾಲಯಗಳ ಒಂದು ವ್ಯವಸ್ಥೆ ಒಂದು ಏನು ಏನು ಶೌಚಾಲಯ ವ್ಯವಸ್ಥೆಗಳು ಸರಿಯಾದ ಒಂದು ರೀತಿ ಇಲ್ಲ ಅಂತ ಹೇಳ್ತಾ ಇದ್ರ. ಜೊತೆಗೆ ಅಲ್ಲಿನ ಒಂದು ರಸ್ತೆಗಳು ಅಂದ್ರೆ ಅಲ್ಲಿನ ಒಂದು ದೃಶ್ಯಗಳನ್ನು ನೋಡ್ಬೋದು ನಾವು ಚಿನ್ಮಯ. ಅಲ್ಲಿನ ರಸ್ತೆಗಳು ಸಹ ಯಾವುದೇ ರೀತಿಯಾದಂತಹ ಮೂಲಭೂತ ಸೌಕರ್ಯ ಅಂದ್ರೆ ಅಂದ್ರೆ ಇದು ಅಂದ್ರೆ ಮೂಲಭೂತ ಸೌಕರ್ಯಗಳಂದ್ರೆ ಏನು ಏನು ಸಿಮೆಂಟ್ ರಸ್ತೆ, ಸಿ ಸಿ ರಸ್ತೆಗಳ ನಿರ್ಮಾಣವಾಗಿಲ್ಲ ಒಂದು ಒಂದು ಗ್ರಾಮಸ್ಥರ ಒಂದು ಆಕ್ರೋಶವಾಗಿದೆ ಅಂತ ಹೇಳ್ಬೋದು ಚಿನ್ಮಯ್.
ಮೂವತ್ತು ವರ್ಷದಿಂದ ಒಂದು ಗ್ರಾಮದಲ್ಲಿ ಡಾಂಬರೀಕರಣನೇ ಕಂಡಿಲ್ಲ ರಸ್ತೆ ಅಂತಂತಂದ್ರೆ ಎಂತಹ ಪರಿಸ್ಥಿತಿಲಿ ಇದಾರೆ. ಏನೋ ಒಂದು ಅಪಘಾತ ಆಯ್ತು, ಯಾರನ್ನೋ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಅಲ್ಲಿ ಬರೋದಕ್ಕೆ ಕರೆಕ್ಟ್ ಆಗಿ ಒಂದು ಆಟೋ ಕೂಡ ಅಲ್ಲಿ ಬರೋದಕ್ಕಾಗತ್ತಾ? ಕಷ್ಟ ಪಡ್ಬೇಕಾಗುತ್ತೆ. ಆ ಹಳ್ಳ ಗುಂಡಿಗಳಲ್ಲಿ ಹೇಗೆ ಜನ ವಾಸಿಸ್ತಾ ಇದ್ದಾರೆ? ಇದ್ರ ಬಗ್ಗೆ ಯಾವಾಗ ಅಧಿಕಾರಿಗಳು ಗಮನ ಕೊಡ್ತಾರಂತೆ? ಅಥವಾ ಎಷ್ಟೇ ದೂರ ನೀಡಿದ್ರು ಈ ಗ್ರಾಮನ ಮರ್ತೆ ಹೋಗ್ಬಿಟ್ಟಿದಾರಂತ ಅಲ್ಲಿನ ಸದಸ್ಯರುಗಳಾಗಿರ್ಬೋದು, ಅಲ್ಲಿನ ಪಿ ಡಿ ಒ ಏನಂತಾರಂತೆ? ಇದು ಈ ಒಂದು ಹೆಡಿಯಾಲದಕ್ಕೆ ಗ್ರಾಮ ಪಂಚಾಯತಿ ಪಿ ಡಿ ಒ ಏನಂತಾರೆ?
ಖಂಡಿತ ಚಿನ್ಮಯ, ಯಾಕೆ ನಾವು ಗಮನಿಸಬೇಕಾದ್ರೆ ಅಲ್ಲಿ ರಸ್ತೆ ದೃಶ್ಯ ಮುಖಾಂತರ ನಾವು ಗಮನಿಸುವ ಸಂದರ್ಭದಲ್ಲಿ ಅಲ್ಲಿನ ರಸ್ತೆಗಳು ಸಹ ಒಂದು ಮಳೆಯ ಅಥವಾ ಆ ದುಸ್ಥಿತಿಗೆ ಆಳ ಆ ದೃಷ್ಟಿಯ ಒಂದು ಕಾರಣವಾಗಿದೆ ಅಂತ ನೋಡೋದು. ಅಂದ್ರೆ ಅಲ್ಲಿನ ಮಳೆ ಬಂದಾಗ ಅಲ್ಲಿನ ಓಡಾಡಲು ಓಡಾಡಲು ಕೆಸರು ಗದ್ದೆ ಆಗುತ್ತೆ. ಮತ್ತೆ ನಮ್ಮ ಮಕ್ಕಳನ್ನು ಶಾಲೆ ಕಳಿಸಲು ಮತ್ತು ಅಲ್ಲಿನ ಜನರು ಓಡಾಡುವಂತ ಒಂದು ಭಯ ಭೀತಿಯ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಿ ಜಾರಿ ಬಿದ್ದು ಒಂದು ನಮ್ಮ ಒಂದು ಆ ಏನೋ ಆರೋಗ್ಯ ಹದಗೆಟ್ಟುವ ಒಂದು ಸಂಭವ ಹೆಚ್ಚಿದೆ ಅಂತ ಹೇಳ್ಬೋದು ಆ ಚಿನ್ಮಯ್.
ಎಸ್, ಇದ್ರ ಬಗ್ಗೆ ಇನ್ನ ಹೆಚ್ಚಿನ ವರದಿಯನ್ನ ತಾವು ಮಾಡಬೇಕು. ಹಾಗೂ ಈ ಒಂದು ಇಡನ್ಸ್ ಮೂಲಕ ಏನು ಇದರ ನೇರ ದೃಶ್ಯಾವಳಿಗಳ ಪ್ರಸಾರ ಆಗಿದೆ, ಇದನ್ನ ನೋಡದ್ಮೇಲಾದ್ರೂ ಕೂಡ ಅಧಿಕಾರಿಗಳಿಗೆ ಇದನ್ನ ತಾವು ಕಳಿಸಿ ಇದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಇದು ದೊಡ್ಡ ಸುದ್ದಿ ಆಗುತ್ತೆ. ಹಾಗೂ ಹಿರಿಯ ಅಧಿಕಾರಿಗಳಿಗೆ ತಲುಪಿಸುವಂತ ಕೆಲಸ ಆದ್ರೆ ಇದು ಅವರಿಗೆ ಬೇರೆ ರೀತಿ ಅವರ ಕುಣಿಕೆಗೆ ಬರುತ್ತೆ ಎಂಬ ಎಚ್ಚರಿಕೆಯನ್ನ ಕೂಡ ತಾವು ನೀಡಬೇಕಾಗ್ತದೆ.
ಖಂಡಿತ ಖಂಡಿತ ಚಿನ್ಮಯ್, ನಮ್ಮ ಒಂದು.
ಓಕೆ, ಧನ್ಯವಾದ ವೆಂಕಟೇಶ್ ಅವರೇ. ಎಸ್, ನಮ್ಮ ವರದಿಗಾರರು ಹೇಳೋದ್ರ ಪ್ರಕಾರ ಮೂವತ್ತು ವರ್ಷದಿಂದ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಎಸ್ ಎಂ ಕೃಷ್ಣ ಅವರು ಏನು ಮುಖ್ಯಮಂತ್ರಿಗಳಾಗಿದ್ರು, ಅಂತ ಸಂದರ್ಭದಲ್ಲಿ ಈ ಒಂದು ಗ್ರಾಮದ ನಿರ್ಮಾಣ ಆಗಿತ್ತಂತೆ. ಅಂದಿನಿಂದ ಇಂದಿನವರೆಗೂ ಕೂಡ ಒಂದೇ ಒಂದು ರೂಪಾಯಿ ಅನುದಾನ ಇಲ್ಲಿಗೆ ಬಂದಿಲ್ಲ. ಯಾವ ರೀತಿಯ ಒಂದು ಮೂಲಭೂತ ಸೌಕರ್ಯಗಳನ್ನ ನೀಡುವಂತಹ ಕೆಲಸವನ್ನ ಜನಪ್ರತಿನಿಧಿಗಳು ಮಾಡಿಲ್ಲ. ಮೂರು ದಶಕ ಆದ್ರೂ ಅಭಿವೃದ್ಧಿಯನ್ನೇ ಕಂಡಿಲ್ಲ ಅಂತಂತಂದ್ರೆ ಎಂಬತ್ತಕ್ಕೂ ಹೆಚ್ಚು ಕುಟುಂಬಗಳಲ್ಲಿದೆ. ಸರಿಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನದ ಮೇಲೆ ಇಲ್ಲಿ ಗ್ರಾಮಸ್ಥರು ವಾಸರಿದ್ದಾರೆ. ಎಂಬತ್ತು ಜನ ಕುಟುಂಬರಿದ್ದಾರೆ. ಒಂದು ರಸ್ತೆ ಇಲ್ಲ, ಒಳಚರಂಡಿ ಇಲ್ಲ, ಕೊಳಕು ನೀರು ಮನೆ ಒಳಗೆ ಹರಿತೈತೆ ಅಂತಂದ್ರೆ ಮಕ್ಕಳ ಆರೋಗ್ಯದ ಸ್ಥಿತಿ ಏನು, ವಯೋವೃದ್ಧರ ಆರೋಗ್ಯದ ಸ್ಥಿತಿ ಏನು? ಮಕ್ಕಳು ವಯೋವೃದ್ಧರಲ್ಲ, ಯಾರೇ ಆಗಿರ್ಬೋದು ಅವರ ಸ್ಥಿತಿ ಏನು? ತಮ್ಮ ಜೀವನೋಪಾಯವನ್ನ ನಡೆಸೋದಕ್ಕೋಸ್ಕರ ಜಾನುವಾರುಗಳನ್ನ ಸಾಕೊಂಡು ಹಸುಗಳನ್ನ ಸಾಕೊಂಡಿರುವಂತಹ ಈ ಗ್ರಾಮಸ್ಥರುಗಳಿಗೆ ಇದೀಗ ಕಾಡಂಚಲ್ಲಿರುವಂತಹ ಈ ಒಂದು ಗ್ರಾಮ, ಸಹಜವಾಗಿ ಅಲ್ಲಿ ಚಿರತೆಗಳ ಓಡಾಟ, ಹುಲಿಯ ಓಡಾಟ ಹೆಚ್ಚೆ ಹೆಚ್ಚಾಗೇ ಇರುತ್ತೆ. ತಮ್ಮ ಜಾನುವಾರುಗಳನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅರಣ್ಯ ಇಲಾಖೆನೂ ಈ ಒಂದು ಗ್ರಾಮದ ಬಗ್ಗೆ ಗಮನವನ್ನೇ ನೀಡ್ತಾ ಇಲ್ವಂತೆ. ಈಗ ಈ ಗ್ರಾಮಸ್ಥರ ಹಾಗೂ ಈ ಒಂದು ಎಂಬತ್ತು ಕುಟುಂಬಗಳಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಇದನ್ನ ಕೇಳುವಂಥವ್ರು ಯಾರು? ಯಾರು ಇವರ ಕಷ್ಟಕ್ಕೆ ನೆರವಾಗಿ ಬರ್ತಾರೆ? ಬಹಳ ದೊಡ್ಡ ಪ್ರಶ್ನೆ ಆಗಿರುವಂತದ್ದು ಇದು. ನಂಜನಗೂಡು ಮಹಾದೇವನಗರ ಗ್ರಾಮ ಇದೆ, ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಿದೆ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲಿ ಮೂಡ್ತಾ ಇರುವಂತದ್ದು.
ಯಾರ್?
ಇಲ್ಲ ಕಣಕ್ಕ.
ಎಸ್, ಇದೀಗ ನಂಜನಗೂಡಿನ ಹೆಡಿಯಾಲ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಮಹಾದೇವನಗರ ಗ್ರಾಮದ ಒಂದು ಪರಿಸ್ಥಿತಿಯನ್ನ ತಾವು ನೋಡ್ತಿದ್ರಿ. ಯಾವ ಹಂತಕ್ಕೆ ಗ್ರಾಮಸ್ಥರು ಅಲ್ಲಿ ಕಷ್ಟ ಪಡ್ತಾ ಇದ್ದಿದೆ ಕಷ್ಟ ಪಡ್ತಾ ಇದ್ದಾರೆ ಅನ್ನೋದು ಅಂದ ಸಾಧ್ಯ ಇಲ್ಲ. ಕಾಡಂಚಲ್ಲಿ ಇರುವಂತಹ ಇದೊಂದು ಪ್ರದೇಶ, ಅಕ್ಕಪಕ್ಕ ಕಾಡು ಪ್ರಾಣಿಗಳ ಭಯ ಭೀತಿ ಜೊತೆಗೆ ಬದುಕ್ತಾ ಇದ್ದಾರೆ. ಅರಣ್ಯಾಧಿಕಾರಿಗಳಿಂದ ಯಾವುದೇ ರೀತಿಯ ರಕ್ಷಣೆ ಅಥವಾ ಸ್ಪಂದನೆ ಇಲ್ವಂತೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಯಾವುದೇ ರೀತಿಯ ಸ್ಪಂದನೆ ಇಲ್ವಂತೆ. ಹೇಗೆ ಜನ ವಾಸಿಸ್ಬೇಕು ಇಲ್ಲಿ? ಯಾವ ರೀತಿ ತಮ್ಮ ಬದುಕನ್ನ ಅವ್ರು ಕಟ್ಕೊಳ್ಬೇಕು? ರಸ್ತೆ ಇಲ್ಲ, ಏನಾದ್ರೂ ಅಪಘಾತ ಆಯ್ತು ಅಂತಂದ್ರೆ ಒಂದು ಆಂಬ್ಯುಲೆನ್ಸ್ ಕರೆಸಿ ಒಂದು ಆಟೋದಲ್ಲಿ ಕರ್ಕೊಂಡು ಹೋಗೋಕ್ಕಾದ್ರೂ ಆ ಹಳ್ಳಗಳು, ಆ ಗುಂಡಿಗಳ ಮಧ್ಯೆ, ಅಂಡ್ ಎಷ್ಟೋ ರಸ್ತೆಗಳು ಈ ಮಳೆ ಹೆಚ್ಚಾಗಿ ಹೆಚ್ಚಾಗಿ ಯಾವ ಮಟ್ಟಕ್ಕೆ ಕಾಡು ಬೆಳೆದಂಗ ಆಗೋಗ್ಬಿಟ್ಟಿದೆ ಅಂತಂದ್ರೆ ರಸ್ತೆಗಳೇ ಮುಚ್ಚೋಗಿದೆ, ಕಾಲ್ದಾರಿಯಲ್ಲೇ ನಡ್ಕೊಂಡು ಹೋಗ್ಬೇಕು ಎಷ್ಟೋ ದೂರ. ಇಂತಹ ಸ್ಥಿತಿಯಲ್ಲಿ ಅವರು ತಲುಪಿದ್ದಾರೆ ಅಲ್ಲಿನ ಜನಗಳು ಅಂತಂದ್ರೆ ಅಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಪಿ ಡಿ ಒ ಆಗಿರಬಹುದು, ಇ ಒ ಅವರು, ಶಾಸಕರು, ಸಂಸದರು ಯಾವಾಗ ಇದ್ರ ಬಗ್ಗೆ ಗಮನ ಹರಿಸುವಂತ ಕೆಲಸ ಮಾಡ್ತಾರೆ ಎಂಬ ಪ್ರಶ್ನೆ ಇದೀಗ ಎಲ್ಲರಲ್ಲಿ ಕಾಡ್ತಾ ಇದೆ.
ನಾನು ತಲೆನೂ ಬಿಡ್ತಾ ಇಲ್ಲ. ಈ ನೀ ವಾಸನೆ ಕುಡ್ದು ಕುಡ್ದು ತಳ್ಳಿ ತಳ್ಳಿ ಲಡ್ನೆಲ್ಲವಿ ತುಂಬ ಹೋಯ್ತದ ಹೊಸಾರ್ ಗೋಡ ಗಂಟೆ ಮನೆ ಒಳಕ. ಹಾಂ, ಹಿಂಗ ಅದೆಲ್ಲ ಬಾವಿ ಕಣಾಗ ಏನಾರಿ ನಾವು ತಾನೇ ವಾಸನೆ ಕುಡಿಲಿ. ನಾನು ಬಂದು ನೋಡ್ತಾರ ಬಂದು ನೋಡ್ತಾರ ಅಂದ್ರೆ ಯಾರು ನೋಡಾಗಿಲ್ಲ, ಮಾಡ್ಸಾಗಿಲ್ಲ. ಹಾಂ, ಚಾಮುಂಡಿ.
ನಿಮ್ಮ ಹೆಸರು?
ಹಂದಿಗಳು ಆ ಗುತ್ತಿ ಒಳಗಿದ್ದ ಹೊರ್ಗಡೆ ಹೋದ್ರು ಪಕ್ಕದ ಮನೆಯವರು ಕಕ್ಕಸ್ಕಂಕ ಹೋದ್ರು ಶೌಚಾಲಯ ಇಲ್ಲ ನಮ್ಗೆ. ಪಕ್ಕದ ಮನೆಯವ್ರು ಒಯ್ತ್ಲಿ ಹಂದಿಗಳು ಮರಿ ಹಂದಿಗಳು ಒದಿಕ ಓಡ್ ಬಂದ್ಬಿಟ್ಟು ನಾವು ಕಿತ್ತು ಹೊತ್ಕೊಂಡು ಇತ್ತಾಗ ಬಿದ್ದು ಕೆಡ್ದು ಓಡ್ ಬತ್ಲಿ ಈಚೆ ಓಡ್ ಬಂದ ನಮ್ಗೆ ಹಂದಿ ಹರಿಸ್ಕೊಂಡ್ಬಿಟ್ಟು ಅಂತಲೇ ನಮ್ಗೆ ಭಯ ಆಯ್ತಾ, ನಮ್ಗೆ ಶೌಚಾಲಯ ಅಂತೂ ಇಲ್ಲ. ಹಾಂ, ನಾವು ಯಾವ ಥರ ನಾವು ವಾಸ ಮಾಡ್ಬೇಕು ನಾವು ಇಲ್ಲಿ? ಏ ಶೌಚಾಲಯ ಇಲ್ಲ ನಮ್ಗೆ.
ಶೌಚಾಲಯ ವ್ಯವಸ್ಥೆ ಒಂದು ಒಬ್ರಿಗೂ ಇಲ್ಲ.
ಹಾಂ, ಈ ಮುದುಕರು ಮೋಟ್ರುಗಳು ಹೋದ್ರ ಅವ್ರ ರೂಪಾಯಿಗಳು ಹಂದಿ ಬೈದಲ್ಲಿ ಹೆಂಗೆ ಹೋಗೋದು? ಅವರು ಪಾಪ ಇಲ್ಲಿ ರೋಡ್ನಲ್ಲಿ ಅವರು ನಿಂತ್ಕೊಂಡು ಇದು ಮಾಡ್ತಾರ. ತಿರ್ಗಾಡೋರು ಇನ್ನೇನು ಈ ಪಟ್ಟಿ ಮೇಳ ಬೆಳ್ಕೊಂಡು ಗುತ್ತಿ ಬೆಳ್ಕೊಂಡು ಹಿಂಗೆ ದಾರಿ ದಾರಿಲಿ ಕುತ್ಕೊತಿದ್ರೆ ಗುತ್ತಿ ಒಳಗೆ ಹೋಗಕ್ ಹೋಗಲ್ವಲ್ಲ, ಏನು ಮಾಡೋದು ಅಂತೀವಿ ನಾವು. ಪಕ್ಕದ ಮನೆಯವ್ರು ಯಾಕೆ ಪಕ್ಕದ ಮನೆಯವರು ಗಂಡ್ಸ್ಗಳು ಹಂಗೆ ಹೊರಗೆ ಹೋದ್ರು, ಗಂಡ್ಸ್ಗಳು ಹಂಗೆ ಏನು ಇಂಚರ್ಕೊಂಡು ಮರಿ ಅಂದು ಏನು ಬೊಬ್ಬ ಗುಟ್ಕ ಬಂದ್ಬಿಡ್ತಂತ ಅವ್ರು ಎದ್ರಕೊಂಡು ಓಡ್ ಬಂದ್ರು. ಇತ್ತಾಗ ಏನು ಮಾಡೋದು? ಶೌಚಾಲಯ ಇಲ್ಲ.
ಮಾಡ್ತೀರಾ ಓಡಾಡ್ಲಿಕ್ಕೆ?
ಓಡಾಡೋಕ್ಕೆ ಜಾರ್ತದೆ ಕಣಪ್ಪ, ಬೀಳೋದು ಏಳೋದು.
ಹ್ಮ್
ಆ ನೀರು ಒಂಚೂರು ನೀರು ಎತ್ಕೊಬಂದು ಓದ್ತು ಎತ್ಕೊ ಬರ್ತಾ ಬರ್ತಾನೆ ಬಿದ್ದೋಯ್ತೀನಿ. ಹಿಂಗದಲ್ಲಪ್ಪ ನಮ್ಮ ಪರಿಸ್ಥಿತಿ. ಏನು ಮಾಡೋ, ರೋಡಾರ ಮಾಡಿಸ್ಬೇಕು ತಾನೆ ಇವರು.
ಹ್ಮ್.
ತಿರ್ಗಾಡೋಕ್ಕೂ ಜಾಗ ಆಗಲ್ಲ. ಹೋಗೋದು ಬರೋದು ಬೀಳೋದು. ಆ ಒಂಚೂರಿಗೆ ಎತ್ಕೋರು ಅಲ್ಲಿಂದ ನೀರು ಹೊತ್ಕೊ ಹೊತ್ಕೊ ಬರ್ತಾ ಬರ್ತಾನೆ ಇಲ್ಲೇ ಬಿದ್ದೋಯ್ತು.
ಹ್ಞೂ
ಹೆಂಗೆ ತಿರ್ಗಾಡ್ಬೇಕಪ್ಪ ನಿಮ್ಮಂತೇರಿ ಹೇಳ್ಬೇಕು ತಾನೆ.
ಆಯಿತು. ನಿಮ್ಮ ಹೆಸರು?
ಹ್ಞೂ ನಂಜಮ್ಮ.
ಈಗ ಆಸ್ಪತ್ರೆಗೆ ಹೋಗಿ ಹೋಗಿ ಒಂದು ವಾರದಿಂದ ಬರ್ತಾ ಇಲ್ವ ನಾನು, ತಲೆನೋವು ಬಿಡ್ತಾ ಇಲ್ಲ. ಈ ನೀ ವಾಸನೆ ಕುಡ್ದು ಕುಡ್ದು ತಳ್ಳಿ ತಳ್ಳಿ ಲಡ್ನೆಲ್ಲವಿ ತುಂಬ ಹೋಯ್ತದ. ಹೊಸಾರ್ ಗೋಡ ಗಂಟು ಮನೆ ಒಳಕ. ಹಾಂ, ಹಿಂಗ ಅದೆಲ್ಲ ಬಾವಿ ಕಣಾಗ ಏನಾರಿ ನಾವು ತಾನೇ ವಾಸನೆ ಕುಡಿಲಿ ನಾನು. ಬಂದು ನೋಡ್ತಾರ ಬಂದು ನೋಡ್ತಾರ ಅಂದ್ರೆ ಯಾರು ನೋಡಾಗಿಲ್ಲ, ಮಾಡ್ಸಾಗಿಲ್ಲ. ಹಾಂ, ಚಾಮುಂಡಿ.
ನಿಮ್ಮ ಹೆಸರು?
ಹಂದಿಗಳು ಆ ಗುತ್ತಿ ಒಳಗಿದ್ದ ಹೊರ್ಗಡೆ ಹೋದ್ರು ಪಕ್ಕದ ಮನೆಯವರು, ಕಕ್ಕಸ್ಕಂಕ ಹೋದ್ರು ಶೌಚಾಲಯ ಇಲ್ಲ ನಮ್ಗೆ. ಪಕ್ಕದ ಮನೆಯವ್ರು ಒಯ್ತ್ಲಿ ಹಂದಿಗಳು ಮರಿ ಹಂದಿಗಳು ಒದಿಕ ಓಡ್ ಬಂದ್ಬಿಟ್ಟು ನಾವು ಕಿತ್ತು ಹೊತ್ಕೊಂಡು ಇತ್ತಾಗ ಬಿದ್ದು ಕೆಡ್ದು ಓಡ್ ಬತ್ಲಿ ಈಚ್ ಓಡ್ ಬಂದ ನಮ್ಗೆ ಹಂದಿ ಹರಿಸ್ಕೊಂಡ್ಬಿಟ್ಟು ಅಂತಲೇ ನಮ್ಗೆ ಭಯ ಆಯ್ತಾ. ನಮ್ಗೆ ಶೌಚಾಲಯ ಅಂತೂ ಇಲ್ಲ. ಹಾಂ, ನಾವು ಯಾವ ಥರ ನಾವು ವಾಸ ಮಾಡ್ಬೇಕು ನಾವು ಇಲ್ಲಿ? ಏ ಶೌಚಾಲಯ ಇಲ್ಲ ನಮ್ಗೆ.
ಶೌಚಾಲಯ ವ್ಯವಸ್ಥೆ ಒಂದು ಒಬ್ರಿಗೂ ಇಲ್ಲ.
ಹಾಂ, ಈ ಮುದುಕರು ಮೋಟ್ರುಗಳು ಹೋದ್ರ ಅವ್ರ ರೂಪಾಯಿಗಳು ಹಂದಿ ಬೈದಲ್ಲಿ ಹೆಂಗೆ ಹೋಗೋದು? ಅವರು ಪಾಪ ಇಲ್ಲಿ ರೋಡ್ನಲ್ಲಿ ಅವರು ನಿಂತ್ಕೊಂಡು ಇದು ಮಾಡ್ತಾರ. ತಿರ್ಗಾಡೋರು ಇನ್ನೇನು ಈ ಪಟ್ಟಿ ಮೇಳ ಬೆಳ್ಕೊಂಡು ಗುತ್ತಿ ಬೆಳ್ಕೊಂಡು ಹಿಂಗೆ ದಾರಿ ದಾರಿಲಿ ಕುತ್ಕೊತಿದ್ರೆ ಗುತ್ತಿ ಒಳಗೆ ಹೋಗಕ್ ಹೋಗಲ್ವಲ್ಲ, ಏನು ಮಾಡೋದು ಅಂತೀವಿ ನಾವು. ಪಕ್ಕದ ಮನೆಯವ್ರು ಯಾಕೆ ಪಕ್ಕದ ಮನೆಯವರು ಗಂಡ್ಸ್ಗಳು ಹಂಗೆ ಹೊರಗೆ ಹೋದ್ರು, ಗಂಡ್ಸ್ಗಳು ಹಂಗೆ ಏನು ಇಂಚರ್ಕಣಿ ಮರಿ ಅಂದು ಏನು ಬೊಬ್ಬ ಗುಟ್ಕ ಬಂದ್ಬಿಡ್ತಂತ ಅವ್ರು ಎದ್ರಕೊಂಡು ಓಡ್ ಬಂದ್ರು. ಇತ್ತಾಗ ಏನು ಮಾಡೋದು? ಶೌಚಾಲಯ ಇಲ್ಲ.
ಮಾಡ್ತೀರಾ ಓಡಾಡಲಿಕ್ಕೆ?
ಓಡಾಡೋಕ್ಕೆ ಜಾರ್ತದೆ ಕಣಪ್ಪ, ಬೀಳೋದು ಏಳೋದು.
ಹ್ಞೂ
ಆ ನೀರು ಒಂಚೂರಿಗೆ ನೀರು ಎತ್ಕೊಬಂದು ಹೊತ್ತು ಎತ್ಕೊ ಬರ್ತಾ ಬರ್ತಾನೆ ಬಿದ್ದೋಯ್ತು. ಹಿಂಗದಲ್ಲಪ್ಪ ನಮ್ಮ ಪರಿಸ್ಥಿತಿ, ಏನು ಮಾಡೋ? ರೋಡಾರ ಮಾಡಿಸ್ಬೇಕು ತಾನೆ ಇವರು.
ಹ್ಞೂ
ಹಾಂ, ತಿರ್ಗಾಡೋಕ್ಕೂ ಜಾಗ ಆಗಲ್ಲ. ಹೋಗೋದು ಬರೋದು ಬೀಳೋದು. ಆ ಒಂಚೂರಿಗೆ ಎತ್ಕೋರು ಅಲ್ಲಿಂದ ನೀರು ಹೊತ್ಕೊ ಹೊತ್ಕೊ ಬರ್ತಾ ಬರ್ತಾನೆ ಇಲ್ಲೇ ಬಿದ್ದೋಯ್ತು.
ಹ್ಞೂ
ಹೆಂಗೆ ತಿರ್ಗಾಡ್ಬೇಕಪ್ಪ ನಿಮ್ಮಂತೇರಿ ಹೇಳ್ಬೇಕು ತಾನೆ.
ಆಯಿತು. ನಿಮ್ಮ ಹೆಸರು?
ಹ್ಞೂ ನಂಜಮ್ಮ.
ಈಗ ಆಸ್ಪತ್ರೆಗೆ ಹೋಗಿ ಹೋಗಿ ಒಂದು ವಾರದಿಂದ ಬರ್ತಾ ಇಲ್ವ ನಾನು, ತಲೆನೋವು ಬಿಡ್ತಾ ಇಲ್ಲ. ಈ ನೀ ವಾಸನೆ ಕುಡ್ದು ಕುಡ್ದು ತಳ್ಳಿ ತಳ್ಳಿ ಲಡ್ನೆಲ್ಲವಿ ತುಂಬ ಹೋಯ್ತದ. ಹೊಸಾರ್ ಗೋಡ ಗಂಟು ಮನೆ ಒಳಕ. ಹಾಂ, ಹಿಂಗ ಅದೆಲ್ಲ ಬಾವಿ ಕಣಾಗ ಏನಾರಿ ನಾವು ತಾನೇ ವಾಸನೆ ಕುಡಿಲಿ ನಾನು. ಬಂದು ನೋಡ್ತಾರ ಬಂದು ನೋಡ್ತಾರ ಅಂದ್ರೆ ಯಾರು ನೋಡಾಗಿಲ್ಲ, ಮಾಡ್ಸಾಗಿಲ್ಲ. ಹಾಂ, ಚಾಮುಂಡಿ.
ನಿಮ್ಮ ಹೆಸರು?
ಹಂದಿಗಳು ಆ ಗುತ್ತಿ ಒಳಗಿದ್ದ ಹೊರ್ಗಡೆ ಹೋದ್ರು ಪಕ್ಕದ ಮನೆಯವರು, ಕಕ್ಕಸ್ಕಂಕ ಹೋದ್ರು ಶೌಚಾಲಯ ಇಲ್ಲ ನಮ್ಗೆ. ಪಕ್ಕದ ಮನೆಯವ್ರು ಒಯ್ತ್ಲಿ ಹಂದಿಗಳು ಮರಿ ಹಂದಿಗಳು ಒದಿಕ ಓಡ್ ಬಂದ್ಬಿಟ್ಟು ನಾವು ಕಿತ್ತು ಹೊತ್ಕೊಂಡು ಇತ್ತಾಗ ಬಿದ್ದು ಕೆಡ್ದು ಓಡ್ ಬತ್ಲಿ ಈಚ್ ಓಡ್ ಬಂದ ನಮ್ಗೆ ಹಂದಿ ಹರಿಸ್ಕೊಂಡ್ಬಿಟ್ಟು ಅಂತಲೇ ನಮ್ಗೆ ಭಯ ಆಯ್ತಾ. ನಮ್ಗೆ ಶೌಚಾಲಯ ಅಂತೂ ಇಲ್ಲ. ಹಾಂ, ನಾವು ಯಾವ ಥರ ನಾವು ವಾಸ ಮಾಡ್ಬೇಕು ನಾವು ಇಲ್ಲಿ? ಏ ಶೌಚಾಲಯ ಇಲ್ಲ ನಮ್ಗೆ.
ಶೌಚಾಲಯ ವ್ಯವಸ್ಥೆ ಒಂದು ಒಬ್ರಿಗೂ ಇಲ್ಲ.
ಹಾಂ, ಈ ಮುದುಕರು ಮೋಟ್ರುಗಳು ಹೋದ್ರ ಅವ್ರ ರೂಪಾಯಿಗಳು ಹಂದಿ ಬೈದಲ್ಲಿ ಹೆಂಗೆ ಹೋಗೋದು? ಅವರು ಪಾಪ ಇಲ್ಲಿ ರೋಡ್ನಲ್ಲಿ ಅವರು ನಿಂತ್ಕೊಂಡು ಇದು ಮಾಡ್ತಾರ. ತಿರ್ಗಾಡೋರು ಇನ್ನೇನು ಈ ಪಟ್ಟಿ ಮೇಳ ಬೆಳ್ಕೊಂಡು ಗುತ್ತಿ ಬೆಳ್ಕೊಂಡು ಹಿಂಗೆ ದಾರಿ ದಾರಿಲಿ ಕುತ್ಕೊತಿದ್ರೆ ಗುತ್ತಿ ಒಳಗೆ ಹೋಗಕ್ ಹೋಗಲ್ವಲ್ಲ, ಏನು ಮಾಡೋದು ಅಂತೀವಿ ನಾವು.
ಪಕ್ಕದ ಮನೆಯವ್ರ ಯಾಕ ಪಕ್ಕದ ಮನೆಯವರು ಗಂಡ್ಸ್ಗಳು ಹಂಗೆ ಹೊರಕ್ ಹೋದ್ರು. ಗಂಡ್ಸ್ಗಳು ಹಂಗೆ ಏನ್ ಇಂಚರ್ಕಣಿ ಮರಿ ಅಂದ್ ಏನ್ ಬೊಬ್ಬ ಗುಟ್ಕ ಬಂದ್ಬಿಡ್ತಂತ ಅವ್ರು ಎದ್ರಕೊಂಡು ಓಡ್ ಬಂದ್ರು. ಇತ್ತಾಗ ಏನ್ ಮಾಡೋದು, ಶೌಚಾಲಯ ಇಲ್ಲ.
ಮಾಡ್ತೀರಾ ಓಡಾಡ್ಲಿಕ್ಕೆ?
ಓಡಾಡೋಕ್ಕೆ ಜಾರ್ತದ ಕಣಪ್ಪ, ಬೀಳೋದು ಏಳೋದು.
ಹ್ಮ್
ಆ ನೀರು ಒಂಚೂರು ನೀರು ಎತ್ಕೊಬಂದು ಓದ್ತು ಎತ್ಕೊ ಬರ್ತಾ ಬರ್ತಾನೆ ಬಿದ್ದೋಯ್ತಿ. ಹಿಂಗದಲ್ಲಪ್ಪ ನಮ್ಮ ಪರಿಸ್ಥಿತಿ, ಏನು ಮಾಡೋ? ರೋಡಾರ ಮಾಡಿಸ್ಬೇಕು ತಾನೆ ಇವರು.
ಹ್ಮ್
ಹಾಂ, ತಿರ್ಗಾಡೋಕ್ಕೂ ಜಾಗ ಆಗಲ್ಲ. ಹೋಗೋದು ಬರೋದು ಬೀಳೋದು. ಆ ಒಂಚೂರು ಎತ್ಕೋರು ಅಲ್ಲಿಂದ ನೀರು ಹೊತ್ಕೊ ಹೊತ್ಕೊ ಬರ್ತಾ ಬರ್ತಾನೆ ಇಲ್ಲೇ ಬಿದ್ದೋಯ್ತಿ.
ಹ್ಮ್
ಹೆಂಗೆ ತಿರ್ಗಾಡ್ಬೇಕಪ್ಪ ನಿಮ್ಮಂತೇರಿ ಹೇಳ್ಬೇಕು ತಾನೆ.
ಆಯ್ತು. ನಿಮ್ಮ ಹೆಸರು?
ಹ್ಞೂ, ನಂದಮ್ಮ.
ಈಗ ಆಸ್ಪತ್ರೆಗೆ ಹೋಗಿ ಹೋಗಿ ಒಂದು ವಾರದಿಂದ ಬತ್ತೇ ಇಲ್ವ ನಾನು, ತಲೆನೂ ಬಿಡ್ತೇ ಇಲ್ಲ. ಈ ನೀ ವಾಸನೆ ಕುಡ್ದು ಕುಡ್ದು ತಳ್ಳಿ ತಳ್ಳಿ ಲಡ್ನೆಲ್ಲವಿ ತುಂಬ ಹೋಯ್ತದ ಹೊಸಾರ್ ಗೋಡ ಗಂಟು ಮನೆ ಒಳಕ. ಹಾಂ, ಹಿಂಗ ಅದೆಲ್ಲ ಬಾವಿ ಕಣಾಗ ಏನಾರಿ ನಾವು ತಾನೇ ವಾಸನೆ ಕುಡಿಲಿ ನಾನು. ಬಂದು ನೋಡ್ತಾರ ಬಂದು ನೋಡ್ತಾರ ಅಂದ್ರೆ ಯಾರು ನೋಡಾಗಿಲ್ಲ, ಮಾಡ್ಸಾಗಿಲ್ಲ. ಹಾಂ, ಚಾಮುಂಡಿ.
ನಿಮ್ಮ ಹೆಸರು?
ಹಂದಿಗಳು ಆ ಗುತ್ತಿ ಒಳಗಿದ್ದ ಹೊರ್ಗಡೆ ಹೋದ್ರು ಪಕ್ಕದ ಮನೆಯವರು ಕಕ್ಕಸ್ಕಾನ್ಕ ಹೋದ್ರು ಶೌಚಾಲಯ ಇಲ್ಲ ನಮ್ಗ. ಪಕ್ಕದ ಮನೆಯವ್ರು ಹೋಯ್ತ್ಲಿ ಹಂದಿಗಳು ಮರಿ ಹಂದಿಗಳು ಒದಿಕ ಓಡ್ ಬಂದ್ಬಿಟ್ಟ. ನಾವು ಕಿತ್ತು ಹೊತ್ಕೊಂಡು ಇತ್ತಾಗ ಬಿದ್ದು ಕೆಡ್ದು ಓಡ್ ಬತ್ಲಿ ಈಚ್ ಓಡ್ ಬಂದ ನಮ್ಗೆ ಹಂದಿ ಹರಿಸ್ಕೊಂಡ್ಬಿಟ್ಟು ಅಂತಲೇ ನಮ್ಗೆ ಭಯ ಆಯ್ತಾ. ನಮ್ಗೆ ಶೌಚಾಲಯ ಅಂತೂ ಇಲ್ಲ. ಹಾಂ, ನಾವು ಯಾವ ಥರ ನಾವು ವಾಸ ಮಾಡ್ಬೇಕು ನಾವು ಇಲ್ಲಿ? ಏ ಶೌಚಾಲಯ ಇಲ್ಲ ನಮ್ಗೆ.
ಶೌಚಾಲಯ ವ್ಯವಸ್ಥೆ ಒಂದು ಒಬ್ರಿಗೂ ಇಲ್ಲ.
ಹಾಂ, ಈ ಮುದುಕರು ಮೋಟ್ರುಗಳು ಹೋದ್ರ ಅವ್ರ ರೂಪಾಯಿಗಳು ಹಂದಿ ಬೈದಲ್ಲಿ ಹೆಂಗೆ ಹೋಗೋದು? ಅವರು ಪಾಪ ಇಲ್ಲಿ ರೋಡ್ನಲ್ಲಿ ಅವರು ನಿಂತ್ಕೊಂಡು ಇದು ಮಾಡ್ತಾರ. ತಿರ್ಗಾಡೋ.